ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಿತ್ನಳ್ಳಿ ಗ್ರಾಮದಲ್ಲಿ ಭಾಷಾ ಸಾಬ್ ಮುಲ್ಲಾ ಅಂತಂತೇಳಿ ಏನು ಇವರನ್ನು ಯಾರು ಕುಮಾರ್ ಬಿರಾದರ್ ಮತ್ತು ಶ್ರೀಶೈಲ್ ಪಿರ್ಗೊಂಡ ಅನ್ನುವಂಥ ಇಬ್ಬರು ವ್ಯಕ್ತಿಗಳು ಅವ್ರನ್ನ ಚಡಚಣ ಪಟ್ಟಣದಲ್ಲಿ ಅವರನ್ನು ಬೈಕ್ ಮೇಲೆ ಕೂಡಿಸ್ಕೊಂಡು ಅವರ ಊರಿಗೆ ಕರ್ಕೊಂಡೋಗಿ ಅವರಿಗೆ ಸರಪಳಿಯನ್ನು ಕಟ್ಟಿದ್ದನ್ನು ತಾವು ಸೋಷಿಯಲ್ ಮೀಡ್ಯಾದಲ್ಲಿ ತಾವು ನೋಡಿದ್ದೀರ. ಈಗೇನು ಮುಲ್ಲಾ ಅನ್ನೋರಿದ್ದಾರೆ, ಇವರು ಮುಂಚೆ ಇದೇ ಇಬ್ಬರ ವ್ಯಕ್ತಿಗಳ ಜೊತೆಗೆ ಡ್ರೈವಿಂಗ್ ಕೆಲಸ ಮಾಡ್ತಾಯಿದ್ರು. ಸೊ ಅವರಿಂತ ಸುಮಾರು 20,000 ರೂಪಾಯಿಯನ್ನು ಅವರು ಪಡ್ಕೊಂಡಿರ್ತಾರೆ. ಆ 20,000 ನೀನು ಕೊಡಲಿಲ್ಲ ಅನ್ನುವಂಥ ಒಂದು ಸಿಟ್ಟಿನಿಂದ ಆ ವ್ಯಕ್ತಿಯನ್ನು ಬೈಕಲ್ಲಿ ಕೂಡಿಸ್ಕೊಂಡೋಗಿ ನೀನು ದುಡ್ಡು ಕೊಡಬೇಕು, ದುಡ್ಡು ಕೊಡೋದೇ ಇದ್ದರೆ ನಿನ್ನನ್ನು ನಾವು ಇಲ್ಲೇ ಕಟ್ಟಿ ಹಾಕ್ತೀವಿ ಅಂತಂತೇಳಿ ಬೆಳಿಗ್ಗೆ ಅಂತ ಸಾಯಂಕಾಲವರೆಗೂ ಕೂಡ ಆತನಿಗೆ ಕಾಲಿಗೆ ಸರಪಳಿಗೆ ಕಟ್ಟಿ ಅಲ್ಲೇ ಕೂಡಿಸಿದ್ರು. ಅದೇನು ಇಮಿಡಿಯೇಟ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದೊಂದು ವಿಡಿಯೋ ಬರುತ್ತೆ, ಅದರ ಆಧಾರದ ಮೇಲೆ ನಮ್ಮ ಸೋಷಿಯಲ್ ಮೀಡಿಯಾ ವಿಂಗ್ ಏನಿದೆ ಸೊ ಅದನ್ನು ಅಬ್ಸರ್ವ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ಚಡಚಣ ಪೊಲೀಸ್ ಠಾಣೆಯಲ್ಲಿ ಅವರ ಮೇಲೆ ಏನು FIR ದಾಖಲು ಮಾಡಿ ಈಗಾಗಲೇ ಇಬ್ಬರು ಆರೋಪಿತರನ್ನು ಅರೆಸ್ಟ್ ಮಾಡಿ ಅವರನ್ನು ನ್ಯಾಯಾಲಯಕ್ಕೆ ಕರ್ಕೊಂಡೋಗಿದ್ದಾರೆ. ಸೊ ಮುಂದಿನ ತನಿಖೆಯನ್ನು ಕೈಗೊಳ್ತಾ ಇದೆ. ಸೋಮೋಟೋ ಕೇಸ್ ಇಲ್ಲ, ವಿಕ್ಟಿಮ್ ಕಡೆಯಿಂದಲೇ ಕಂಪ್ಲೇಂಟ್ ತೊಗೊಂಡಿದೆ. ಮುಲ್ಲಾ ಅನ್ನೋರು ಏನಿದ್ದಾರೆ ಅವ್ರ ಕಡೆಯಿಂದಲೇ ಕಂಪ್ಲೇಂಟ್ ತೊಗೊಂಡು ಆತನನ್ನು ಬಿಡುಗಡೆಗೊಳಿಸಿ ಈಗೇನು ಈ ರೀತಿಯಾದಂಥ ತಪ್ಪನ್ನು ಇವರೇನಿಬ್ಬರು ಮಾಡಿದ್ರು ಅವ್ರನ್ನ ಅರೆಸ್ಟ್ ಈಗಾಗಲೇ ಮಾಡಲಾಗಿದೆ. Thank you.